ರಾಯರಿದ್ದಾರೆ ಸ್ನೇಹಿತರೆ. ನಿಮ್ಮ ಕೆಲಸ ಏನಾದರೂ ಅಂದುಕೊಂಡಿದ್ದ ಆಗ್ತಾ ಇಲ್ವಾ? ಅಥವಾ ನೀವು ಏನಾದರೂ ತೊಂದರೆಯಲ್ಲಿ ಸಿಗಾಕೊಂಡಿದ್ದೀರಾ? ಹಾಗಾದರೆ ಬನ್ನಿ ರಾಯರ ಮಠಕ್ಕೆ. ನೀವು ಯಾವ ತೊಂದರೆಯಲ್ಲಿ ಸಿಗಾಕೊಂಡ್ರೂ ರಾಯರು ಬಗೆಹರಿಸ್ತಾರೆ. ರಾಯರ ಹೆಸರನ್ನು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಇಲ್ಲಿ ಬರಿತಾ ಇದ್ದಾರಲ್ವ, ಆ ಥರ ಬರೆಯೋದ್ರಿಂದ ಮನಸ್ಸಲ್ಲಿ ಅಂದ್ಕೊಳ್ಳಿ, ನಿಮ್ಗೇನು ಕೆಲಸ ಆಗಬೇಕು ಅಂತ ಅಂದುಕೊಂಡು ರಾಯರ ಹೆಸರನ್ನು ನೀವು ಬರೆದ್ರೆ ಖಂಡಿತ ಆಗುತ್ತೆ. ಅಂದರೆ ಇವಾಗ ಒಂದು ಸಲನೋ ಎರಡು ಸಲನೋ ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗತ್ತೆ. ಯಾಕಂದರೆ ಇದು ನನಗೆ ನನ್ನ ಗುರುಗಳಾದವರು ಹೇಳ್ಕೊಟ್ಟಿದ್ದು. ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ರಾಯರಿದ್ದಾರೆ. ಎಲ್ಲ ಟ್ರೈ ಮಾಡಿದ್ದೀರ, ಇದೊಂದು ಸಲ ಟ್ರೈ ಮಾಡಿ ರಾಯರನ್ನ ನಂಬಿ ನೀವು ಅಂತ ಹೇಳಿದಾಗ ನನಗೆ ನನ್ನ ಅಂದುಕೊಂಡಿದ್ದನ್ನು ಯಾವುದು ಏನು ಆಗಬೇಕು ಅಂತ ಅಂದುಕೊಂಡು ನಾನು ಬರದೆ ರಾಯರ ಹೆಸರನ್ನು ನನಗಿವತ್ತು ರಾಯರು ನನಗೆ ಫಲವನ್ನು ಕೊಟ್ಟಿದ್ದಾರೆ. ರಾಯರ ಇನ್ನೂ ಇದ್ದಾರೆ, ಜೀವಂತವಾಗಿ ಇದ್ದಾರೆ. ಮನಸ್ಸಲ್ಲಿ ನೀವು ಕೇಳ್ಕೊಳ್ಳಿ, ರಾಯರ ಮುಂದ್ಗಡೆ ನಿಂತ್ಕೊಳ್ಳಿ, ಯಾವ ಕೆಲಸ ಆಗಬೇಕು ಅಂತ ಆ ಕೆಲಸ ಖಂಡಿತ ಆಗುತ್ತೆ. ಬೃಂದಾವನನ ಸುತ್ತಿ ಯಾವಾಗಂದರೆ ಪ್ರತಿ ಗುರುವಾರಕ್ಕೊಮ್ಮೆ ನಮ್ಮ ಬೆಂಗಳೂರಲ್ಲಿ ಜಯನಗರದಲ್ಲಿರ್ತಕ್ಕಂಥ ರಾಯರ ಮಠ ತುಂಬ ಅದ್ಭುತವಾಗಿ ಮಹಾಮಂಗಳಾರತಿ ಪೂಜೆ ಮಾಡ್ತಾರೆ. ಏಳು ತುಪ್ಪದ ದೀಪದಲ್ಲಿ ಮಹಾಮಂಗಳಾರತಿ ಪೂಜೆ. ಆ ಪೂಜೆ ನೋಡೋಕ್ಕೆ ಎಷ್ಟು ಜನ ಬರ್ತಾರೆ. ನಿಜವಾಗ್ಲೂ ಆ ಜನದಲ್ಲೂ ನಾನು ಒಬ್ಬವನು ಇದ್ದೀನಿ ಅಂದರೆ ಅಷ್ಟು ಜನ ಇದ್ದಾರೆ, ಅಷ್ಟು ಜನದಲ್ಲೂ ನನ್ನನ್ನು ಗುರುತಿಸಿದಾರಲ್ಲ ರಾಯರು. ಅದೇ ಸ್ನೇಹಿತರೆ, ನಾವು ಏನು ಪೂಜೆ ಮಾಡ್ತೀವಿ, ನಾವು ಇನ್ನೊಬ್ಬರಿಗೆ ಏನು ಒಳ್ಳೆಯದನ್ನು ಬಯಸ್ತೀವಿ, ಖಂಡಿತ ನಮಗೂ ತುಂಬ ಒಳ್ಳೆಯದಾಗತ್ತೆ. ಅವತ್ತು ನನಗೆ ಈ ಥರ ರಾಯರ ಹೆಸರನ್ನು ಬರೀರಿ ಅಂತ ಹೇಳಿ ಅವ್ರಿಗೆ ಅದು ನನ್ನ ಕೆಲಸ ಆಯಿತು, ಸಕ್ಸಸ್ ಆಯಿತು. ನಾನು ಅದೇ ಥರ ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದಾಗ, ನಾನು ನಿಮ್ಮ ವೀಡಿಯೋ ನೋಡಿದೆ, ತುಂಬ ಅದ್ಭುತವಾಗಿದೆ ಪವಾಡ, ರಾಯರ ಪವಾಡ, ಇವಾಗಾದರೂ ನಂಬ್ತೀರಾ ಅಂತಂದರು. ಖಂಡಿತ ಗುರೂಜಿ ನಂಬ್ತೀನಿ ಅಂತ ಅಂದಾಗ, ಅದೇ ರಾಯರಿದ್ದಾರೆ ಅಂತಂದರು. ನನಗೂ ತುಂಬ, ನಾನು ನಿನಗೆ ಹೇಳಿದ್ದಕ್ಕೆ ನನಗೆ ಡಬಲ್ ಒಳ್ಳೆಯದಾಗಿದೆ ಅಂತೇಳಿದರು. ಅದೇ ಅಂದರೆ ರಾಯರ ಮಹಿಮೆ ನೋಡಿ, ನನಗೂ ಒಳ್ಳೆಯದಾಯಿತು, ಅವ್ರಿಗೂ ಒಳ್ಳೆಯದಾಗಿದೆ, ಅವ್ರಿಗೇನು ಅಂದ್ಕೊಂಡಿದ್ರು. ಅದಕ್ಕೆ ವಿಡಿಯೋವನ್ನು ನೋಡಿ ನೋಡಿ ಇನ್ನೂ ಒಬ್ಬರಿಗೆ ಹೇಳ್ಕೊಡಿ ನೀವು. ಈ ಥರ ಈ ಥರ ಪೂಜೆ ಮಾಡಿ, ಈ ಥರ ಹೆಸರನ್ನು ರಾಯರ ಹೆಸರು ರಾಯರ ಮಠದಲ್ಲಿ ಬರೀರಿ, ಬೃಂದಾವನ ಸುತ್ತಿ, ಪ್ರತಿ ಗುರುವಾರಕ್ಕೊಮ್ಮೆ ಮಹಾಮಂಗಳಾರತಿ ಪೂಜೆ ಆಗುತ್ತೆ, ಹೋಗಿ ಅಂತ ರಾಯರನ್ನ ರಾಯರ ಹತ್ರ ಕಳಿಸ್ಕೊಡಿ. ರಾಯರಿಗೆ ನಾವು ಒಂಥರ ಮಕ್ಕಳು, ನಾವು ಮಕ್ಕಳು, ರಾಯರ ಮನಸ್ಸು ಒಂಥರ ಮಗು ಥರ. ಅದಕ್ಕೆ ಸ್ನೇಹಿತರೆ, ಖಂಡಿತ ಹೇಳ್ತಾ ಇದ್ದೀನಿ, ರಾಯರು ಇವತ್ತಿಗೂ ಜೀವಂತವಾಗಿದ್ದಾರೆ. ನಾವು ಇನ್ನೊಬ್ಬರಿಗೆ ಏನು ಒಳ್ಳೆಯದನ್ನು ಬಯಸ್ತೀವಿ, ರಾಯರು ನಮಗೆ ಡಬಲ್ ನಮಗೆ ಒಳ್ಳೇದು ಮಾಡ್ತಾರೆ. ನಾವೇನು ಖರ್ಚು ಮಾಡ್ತೀವಿ, ರಾಯರು ನಮ್ಗೆ ಅದರ ಎರಡು ಪಟ್ಟು ಕೊಡ್ತಾರೆ. ಅಂದರೆ ಖರ್ಚಂದರೆ ಇನ್ನೊಬ್ಬರಿಗೆ ಒಂದು ಹಸುವಿನ ಒಂದು ಹೊತ್ತು ಊಟಕ್ಕೆ ಏನು ಸಹಾಯ ಮಾಡ್ತೀವಿ, ರಾಯರು ನಮ್ಗೆ ಅದರ ಎರಡಲ್ಲ ಮೂರು ಪಟ್ಟು ನಮ್ಗೆ ಸಹಾಯ ಮಾಡ್ತಾರೆ. ಸಹಾಯ ಅಂದರೆ ಅಷ್ಟು, ನಾವು ರಾಯರ ಮಕ್ಕಳು ನಾವು.
ಅದಕ್ಕೆ ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಯಾ ಇವಾಗ ಒಂದು ಮನೆಯಲ್ಲೇ ನೋಡಿದಿರವ ನೋಡಿದಿರಲ್ವ, ನಮ್ಮ ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ನಮ್ಮ ತಂದೆ ಹೆಂಗೆ ಬೆಳೆಸ್ತಾರೆ ನಮ್ಮನ್ನ, ಅದೇ ಥರ ರಾಯರಿಗೆ ನಾವು ಒಂಥರ ಮಕ್ಕಳು, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳ್ತಾರೆ. ಅದಕ್ಕೆ ಸ್ನೇಹಿತರೆ, ಇದೇ ಥರ ನಾನು ರಾಯರ ವೀಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ರತಿದಿನವೂ ರಾಯರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೆ ಅರ್ಥ ಆಗಲಿ. ಬಟ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ರಾಯರಿದ್ದಾರೆ ಸ್ನೇಹಿತರೆ.